Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಅಂದಾಗ ಎರಡೂ ಕಡೆನೂ ಭೇಟಿ ಕೊಟ್ಟಿದ್ದಾರೆ ಅಂದ್ರೆ ನನಗೊಂದು ಅವಕಾಶವನ್ನ ಕಲ್ಪಿಸಿ, ಸಚಿವ ಸ್ಥಾನವನ್ನ ಕೊಡಿ, ಈಗ ಹೇಗಿದ್ರೆ ಸಚಿವ ಸಂಪುಟ ಪುನಾರಚನೆ ಅಂತ ಹೇಳ್ತಾ ಇದ್ದಾರಲ್ವಾ, ನಮ್ಮನ್ನು ಗಮನದಲ್ಲಿ ಇಟ್ಕೊಳ್ಳಿ ಅನ್ನುವಂಥ ಬೇಡಿಕೆ ಇಡೋದಕ್ಕೆ ಅಂತ ಹೋಗಿದ್ದಾರೋ, ಅಥವಾ ಈ ಸಿ ಎಂ ವಿಚಾರದಲ್ಲಿ ಇವರ ಮನಸ್ಥಿತಿ ಏನಿದೆ, ಇವ್ರ ಸಲಹೆಗಳಿಗೇನು, ಇವ್ರು ಯಾರ ಪರ ಯೋಚನೆ ಮಾಡ್ತಿದ್ದಾರೆ, ಏನು ಯೋಚನೆ ಮಾಡ್ತಾ ಇದ್ದಾರೆ, ಅದನ್ನು ತಿಳ್ಸಕ್ಕೆ ಹೋಗಿದ್ದಾರಾ ಅನ್ನೋದು ಪ್ರಶ್ನೆ. ಒಟ್ಟಿನಲ್ಲಿ ಡಿ ಸಿ ಎಂ ಮನೆ ಕೆಲವರು, ಸಿ ಎಂ ಮನೆ ಕೆಲವರು, ಈ ರೀತಿಯಾಗಿ ಒಬ್ಬರಾದ್ಮೇಲೆ ಒಬ್ಬರು ಭೇಟಿಯನ್ನು ಮಾಡ್ತಾ ಇದ್ದಾರೆ. ರಾಜಕಾರಣವನ್ನು ಬಹಳ ನೀಟಾಗಿ ಮಾಡುವ ಕೆಲಸವನ್ನ ಮಾಡ್ತಾ ಇದ್ದಾರೆ. ಸೊ ಒಂದಷ್ಟು ಗೊಂದಲ ಇರೋದಂತೂ ಹೌದು ಇಲ್ಲಿ. ಬಟ್ ಆ ಗೊಂದಲಕ್ಕೆ ಆದಷ್ಟು ಬೇಗ ಇತಿಶ್ರೀ ಹಾಡ್ಲಿ ಅನ್ನೋದನ್ನ ಕಾಂಗ್ರೆಸ್ನ ಕಾರ್ಯಕರ್ತರೇ ಹೇಳ್ತಾ ಇದ್ದಾರೆ. ಕಳೆದ ಒಂದು ವಾರದಿಂದ ಹೈಡ್ರಾಮಾಗಳು ನಡೀತಾ ಇರೋದನ್ನ ನಾವು ನೋಡ್ತಾ ಇದ್ದೀವಿ. ಇಲ್ಲಿ ಯಾರು ಯಾರು ಪರವಾಗಿದ್ದಾರೆ, ಯಾರು ಯಾರು ಪರವಾಗಿ ಬ್ಯಾಟ್ ಬೀಸ್ತಿದ್ದಾರೆ ಅನ್ನೋದು ರಾಜ್ಯದ ಜನತೆಗೆ ಈಸಿಯಾಗಿ ಗೊತ್ತಾಗ್ತಾ ಇದೆ. ಓ ಇವರು ಸಿದ್ದರಾಮಯ್ಯನವ್ರ ಪರವಾಗಿ, ಓ ಇವರು dk shivakumar ಅವರ ಪರವಾಗಿ ಅಂತ. ಇದ್ರ ಮಧ್ಯದಲ್ಲಿ ಕೆಲವರು ಸಂದಿಗ್ಧ ಪರಿಸ್ಥಿತಿಯಲ್ಲಿ ಅವ್ರ ಹತ್ರನೂ ಹೋಗೋದು ಬೇಡ, ಇವ್ರ ಹತ್ರನೂ ಹೋಗೋದು ಬೇಡ, ಗುರುತಿಸ್ಕೊಳ್ಳೋದೇ ಬೇಡ, ಆದ್ರೂ ನಮ್ಗೆ ಅವಕಾಶ ಅನ್ನೋದು ಬೇಕು ಅಂತ. ಈಗ ಹೊಸದಾಗಿ ಸಚಿವರಾಗಬೇಕು ಅಂತ ಆಕಾಂಕ್ಷೆ ಇರೋರು ಹೆಂಗಾದ್ರೂ ಮಾಡಿ ಬೇಡಿಕೆ ಇಡ್ಲೇಬೇಕು. ಯಾರ ಹತ್ರ ಇಡೋದು? ಸಿದ್ದರಾಮಯ್ಯನವ್ರ ಹತ್ರ ಹೋದ್ರೆ dk shivakumar ಅವ್ರಿಗೆ ಬೇಸರ, dk shivakumar ಹತ್ರ ಹೋದ್ರೆ ಸಿದ್ದರಾಮಯ್ಯನವ್ರಿಗೆ ಬೇಸರ. ಆ ಬಣ ಈ ಬಣ ಅಂತ ಈ ಬಣ ಬಡಿದಾಟದಲ್ಲಿ ಅವಕಾಶ ಸಿಗದೆ ಇದ್ರೆ, ಹಂಗಂತ ಸುಮ್ಮನೆ ಮನೇಲಿ ಕೂರೋಣ ಅಂತಂದ್ರೆ ಸಚಿವ ಸ್ಥಾನ ಕೈ ತಿಪ್ಪ ಹೋದ್ರೆ, ಸೊ ಗೊಂದಲದಲ್ಲಿ ಕೆಲವು ಶಾಸಕರುಗಳು ಕೂಡ ಇದ್ದಾರೆ. ಈ ಬಗ್ಗೆ ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಶಿವು. ಶಿವು, ಕೆಲವರು ಸಿ ಎಂ ಭೇಟಿ ಆಗ್ತಿದ್ದಾರೆ, ಕೆಲವರು ಡಿ ಸಿ ಎಂನ ಭೇಟಿ ಆಗ್ತಿದ್ದಾರೆ, ಇನ್ನು ಕೆಲವರು ಇಬ್ಬರನ್ನೂ ಭೇಟಿ ಆಗೋ ಕೆಲಸ ಮಾಡ್ತಾ ಇದ್ದಾರೆ. ಏನೆಲ್ಲ ಹೈಡ್ರಾಮಾಗಳು, ಲೆಕ್ಕಾಚಾರಗಳು ನಡೀತಾ ಇದೆ ಅಂತ ಶಿವು ಸದ್ಯಕ್ಕೆ?
ಇತಿ ಎರಡು ದಿನಗಳಿಂದಲೂ ಕೂಡ ಸಿಎಂ ಕುರ್ಚಿ ವಿಚಾರದಲ್ಲಿ ಈಗ ದೊಡ್ಡ ಮಟ್ಟದ ಬೆಳವಣಿಗೆಗಳು ನಡೀತಾ ಇದೆ. ಒಂದು ಕಡೆ dk shivakumar ಅವರು ಮುಖ್ಯಮಂತ್ರಿ ಆಗ್ಲೇಬೇಕು ಅನ್ನುವಂತಹ ಹಠಕ್ಕೆ ಬಿದ್ದಿದ್ದಾರೆ. ಹಾಗಾಗಿ ಎರಡು ದಿನಗಳಿಂದ ಅವರು ತಮ್ಮ ನಿವಾಸದಲ್ಲೇ ಕುಳಿತು ಆ ಶಾಸಕರನ್ನ ದೆಹಲಿಗೆ ಕಳಿಸುವ ಮೂಲಕ ಅಲ್ಲಿ ಹೈಕಮಾಂಡ್ ಮೇಲೆ ಒತ್ತಡವನ್ನ ತರುವಂತ ಪ್ರಯತ್ನವನ್ನ ಮಾಡಿದ್ದಾರೆ. ಇದರ ನಡುವೆ ಈಗ ಸಿಎಂ ಕೂಡ ನಾನೇ ಐದು ವರ್ಷಗಳ ಕಾಲ ಮುಖ್ಯಮಂತ್ರಿ ಆಗಿರ್ತೇನೆ, ಮುಂದಿನ ಬಜೆಟ್ ಅನ್ನು ಕೂಡ ನಾನೇ ಮಂಡಿಸ್ತೇನೆ ಅಂತೇಳಿ ಹೇಳಿಕೆಯನ್ನ ಕೊಡುವ ಮೂಲಕ dk shivakumar ಅವರ ಆಸೆಗಳಿಗೆ ಮತ್ತಷ್ಟು ತಣ್ಣೀರನ್ನ ಸುರಿದಿದ್ದಾರೆ. ಹೈಕಮಾಂಡ್ ಕೂಡ ಸೈಲೆಂಟ್ ಆಗಿದೆ. ಯಾಕಂದ್ರೆ ಈ ವಿಚಾರದಲ್ಲಿ ಒಂದು ಅಂತಿಮ ನಿರ್ಧಾರವನ್ನ ಹೈಕಮಾಂಡ್ ತೆಗೆದುಕೊಳ್ಬೇಕಾಗತ್ತೆ. ಹೈಕಮಾಂಡ್ ನಿರ್ಧಾರವನ್ನ ತೆಗೆದುಕೊಳ್ಳೋದಕ್ಕೆ ಹಿಂದೇಟನ್ನ ಹಾಕ್ತಾ ಇದೆ. ಕಾರಣ, ಇಬ್ಬರು ನಾಯಕರು ಅನಿವಾರ್ಯ ಹೈಕಮಾಂಡ್ಗೆ. ಈ ಕಡೆ dk shivakumar ಅವರನ್ನ ಕೈ ಬಿಡೋದಾದ್ರೆ ಆ ಕಡೆ ಪಕ್ಷದ ಮೇಲೆ ಹೊಡೆತ ಬೀಳುತ್ತೆ. ಇತ್ತ ಸಿದ್ದರಾಮಯ್ಯ ಅವರನ್ನ ಕೆಳಗಿಳಿಸುವಂತ ಪ್ರಯತ್ನ ಮಾಡಿದ್ದೆ ಆದ್ರೆ ಆಗ ಸರ್ಕಾರದ ಮೇಲೆ ಎಫೆಕ್ಟ್ ಆಗತ್ತೆ. ಮುಂದಿನ ಚುನಾವಣೆಗಳ ಮೇಲೂ ಕೂಡ ದೊಡ್ಡ ಪ್ರಮಾಣದ ಆ ಪರಿಣಾಮಗಳು ಬೀರುತ್ತೆ. ಯಾಕಂದ್ರೆ ಕಾಂಗ್ರೆಸ್ ಪಕ್ಷದ ಮೇಲೆ ದೊಡ್ಡ ಪರಿಣಾಮಗಳು ಬೀರೋದ್ರಿಂದ ಸಹಜವಾಗಿ ಇಬ್ಬರನ್ನು ಕೂಡ ಉಳಿಸ್ಕೊಂಡು ಹೋಗ್ಬೇಕಾಗತ್ತೆ. ಹಾಗಾಗಿ ಇಬ್ಬರನ್ನ ಮನವೊಲಿಸುವಂತ ಒಂದು ಪ್ರಯತ್ನವನ್ನ ಹೈಕಮಾಂಡ್ ಮಾಡ್ಬೇಕಾಗತ್ತೆ. ಆದ್ರೆ ಇಲ್ಲಿಯವರೆಗೆ ಹೈಕಮಾಂಡ್ ಆ ಪ್ರಯತ್ನವನ್ನ ಮಾಡ್ತಾ ಇಲ್ಲ. ಸದ್ಯಕ್ಕೆ ಕಾದು ನೋಡುವಂತ ತಂತ್ರಕ್ಕೆ ಮೊರೆ ಹೋಗಿದೆ. ಆದ್ರೆ ರಾಜ್ಯ ರಾಜಕೀಯದಲ್ಲಿ ಬೆಳವಣಿಗೆಗಳು ಮತ್ತಷ್ಟು ಶುರುವಾಗ್ತಾ ಇದೆ. ಶಾಸಕರು ಒಂದು ಕಡೆ dk shivakumar ಅವರ ನಿವಾಸಕ್ಕೆ ಭೇಟಿಯನ್ನ ಕೊಡ್ತಾ ಇದ್ದಾರೆ, ಮತ್ತೊಂದು ಕಡೆ ಸಿದ್ದರಾಮಯ್ಯನವರ ನಿವಾಸಕ್ಕೆ ಭೇಟಿಯನ್ನ ಕೊಡ್ತಾ ಇದ್ದಾರೆ. ಅವರ ಆಪ್ತ ಬಳಗದಲ್ಲಿ ಗುರುತಿಸ್ಕೊಂಡಂತವರು ಕೆಲವರು ದೆಹಲಿಗೆ ಭೇಟಿಯನ್ನ ಕೊಟ್ರೆ, ಸಿಎಂ ಆಪ್ತ ಬಳಗದಲ್ಲಿ ಗುರುತಿಸ್ಕೊಂಡಂತಹ ಸಚಿವರು ಸಭೆಗಳ ಮೇಲೆ ಸಭೆಗಳನ್ನ ಮಾಡ್ತಾ ಇದ್ದಾರೆ. ಸೊ ಇದು ಪಕ್ಷದ ಆಂತರಿಕ ಬೆಳವಣಿಗೆಗಳ ಮೇಲೂ ಕೂಡ ಪರಿಣಾಮವನ್ನ ಬೀರ್ತಾ ಇದೆ. ಇದೇ ರೀತಿಯಾದಂತಹ ಗೊಂದಲ ಮುಂದುವರೆದಿದ್ದೇ ಆದ್ರೆ ಅದು ಜನಸಾಮಾನ್ಯರ ಮೇಲೂ ಕೂಡ ಎಫೆಕ್ಟ್ ಆಗತ್ತೆ, ಸರ್ಕಾರ ಮತ್ತೆ ಕಾಂಗ್ರೆಸ್ನ ಮೇಲೂ ಕೂಡ ಪರಿಣಾಮಗಳನ್ನ ಬೀರುತ್ತೆ. ಸೊ ಹಾಗಾಗಿ ಈಗ ಹೈಕಮಾಂಡ್ ಮಧ್ಯಪ್ರವೇಶವನ್ನ ಮಾಡ್ಬೇಕಾಗತ್ತೆ. ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೂಡ ಈಗ ಬೆಂಗಳೂರಿಗೆ ಆಗಮಿಸಿದ್ದಾರೆ. ಆ ಬೆಂಗಳೂರಿನಲ್ಲಿ ಅವರನ್ನ ನಿನ್ನೆಯಿಂದಲೂ ಕೂಡ ಸಚಿವರು ಶಾಸಕರು ಭೇಟಿ ಮಾಡುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಆದ್ರೆ ಖರ್ಗೆ ಅವರು ಕೂಡ ಇಲ್ಲಿಯವರೆಗೆ ಈ ವಿಚಾರದಲ್ಲಿ ತುಟಿಯನ್ನ ಬಿಟ್ಟಿಲ್ಲ. ಯಾಕಂದ್ರೆ ಖರ್ಗೆ ಅವರು ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ರು ಅಂದ್ರೆ ಅದು ದೊಡ್ಡ ಮಟ್ಟದ ಪರಿಣಾ ಪರಿಣಾಮವನ್ನ ಬೀರುತ್ತೆ. ಹಾಗಾಗಿ ಅವರು ಕೂಡ ಇನ್ನೂ ಕಾದು ನೋಡುವ ತಂತ್ರಕ್ಕೆ ಮೊರೆ ಹೋಗಿದ್ದಾರೆ. ಇತ್ತ dk shivakumar ಶಾಸಕರನ್ನ ಒಟ್ಟುಗೂಡಿಸುವಂತ ಒಂದು ಪ್ರಯತ್ನ, ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಆದ್ರೆ ಬಹುತೇಕ ಶಾಸಕರು, ಸಚಿವರು ಎಲ್ಲರೂ ಕೂಡ ಸಿದ್ದರಾಮಯ್ಯನವರ ಪರವಾಗಿ ಇರೋದ್ರಿಂದ ಇಲ್ಲಿ ಒಂದು ಕಡೆ ಹೈಕಮಾಂಡ್ ಕೂಡ ನುಂಗ್ಲಾರ್ದಂತ ಬಿಸಿ ತುಪ್ಪ ಆಗ್ತಾ ಇದೆ. ಯಾಕಂದ್ರೆ ಆ ಬೇರೆ ಆ ಇಬ್ಬರ ನಾಯಕರ ವರ್ಚಸ್ಸನ್ನು ಕೂಡ ಇಲ್ಲಿ ನೋಡ್ಬೇಕಾಗತ್ತೆ. ಒಬ್ಬರು ಹಳೆ ಮೈಸೂರು ಭಾಗದಲ್ಲಿ ಪ್ರಭಾವಿಯಾಗಿದ್ರೆ ಮತ್ತೊಬ್ಬರು ಇಡೀ ರಾಜ್ಯದಲ್ಲಿ ಪ್ರಭಾವಿಯಾಗಿದ್ದಾರೆ. ಇನ್ನೊಂದು ಕಡೆ ಅಲ್ಪಸಂಖ್ಯಾತ, ದಲಿತ ಮತ್ತೆ ಹಿಂದುಳಿದ ವರ್ಗಗಳ ಸಮುದಾಯಗಳ ಮೇಲೂ ಕೂಡ ಪರಿಣಾಮವನ್ನ ಬೀರುವಷ್ಟು ಶಕ್ತರಿದ್ದಾರೆ. ಸೊ ಹಾಗಾಗಿ ಇಬ್ಬರನ್ನು ಕೂಡ ಈಗ ಕಳೆದುಕೊಳ್ಳೋದಕ್ಕೆ ಹೈಕಮಾಂಡ್ಗೆ ಇಷ್ಟ ಇಲ್ಲ. ಇಬ್ಬರು ಕೂಡ ಅನಿವಾರ್ಯ. ಆ ನಿಟ್ಟಿನಲ್ಲಿ ಹೈಕಮಾಂಡ್ ಇಬ್ಬರನ್ನ ಮನವೊಲಿಸುವಂತ ಒಂದು ಪ್ರಯತ್ನಕ್ಕೆ ಈಗ ಕೈ ಹಾಕ್ಬೇಕಾಗತ್ತೆ. ಆದ್ರೆ ಇಲ್ಲಿಯವರೆಗೂ ಕೂಡ ಆ ಪ್ರಯತ್ನವನ್ನ ಮಾಡ್ತಾ ಇಲ್ಲ. ಈಗ ರಾಜ್ಯದಲ್ಲಿ ನಡೀತಾ ಇರುವಂತಹ ಬೆಳವಣಿಗೆಗಳಿಂದ ಹೈಕಮಾಂಡ್ ಇವತ್ತು ಅಥವಾ ನಾಳೆ ಮಧ್ಯಪ್ರವೇಶವನ್ನ ಮಾಡುತ್ತೆ ಅನ್ನುವಂತಹ ನಿರೀಕ್ಷೆಗಳಿದೆ. ಮಧ್ಯಪ್ರವೇಶ ಮಾಡಿದ್ರೆ ಸರ್ಕಾರ ಮತ್ತೆ ಪಕ್ಷದ ಮೇಲೆ ಎದುರಾಗಿರುವಂತಹ ಗೊಂದಲಗಳು ಮತ್ತೆ ಪರಿಣಾಮಗಳು ಅದು ಮರೆಯಾಗತ್ತೆ. ಇಲ್ಲದೆ ಹೋದ್ರೆ ಕಾಂಗ್ರೆಸ್ ಪಕ್ಷದ ಮೇಲೂ ಕೂಡ ಪರಿಣಾಮ, ಸರ್ಕಾರ ಕೂಡ ಬೀಳುವಂತಹ ಅಪಾಯ.